ತುಂಬ ಜನರ ತಲೆಯಲ್ಲಿ ಒಂದು ಪ್ರಶ್ನೆ ಇರ್ತದೆ, ನಾವು ಶಕ್ತಿ ಸಾಧನೆ ಮಾಡುವಾಗ ಯಾವುದಾದ್ರೂ ಮಂತ್ರಸಿದ್ಧಿ ಮಾಡ್ಕೋಬೇಕು ಅಂದರೆ ನಾವು ನಾನ್ ವೆಜ್ ಬಿಡಬೇಕಾ? ಇನ್ನೊಂದು ಪ್ರಶ್ನೆ, ನನ್ನ ಶಕ್ತಿ ಯಾವುದು, ನಾನು ಯಾವ ಸಾಧನೆ ಮಾಡಬೇಕು ಅಂತ ಹೇಗೆ ತಿಳ್ಕೊಳ್ಳೋದು? ಈ ಟಾಪಿಕ್ ಬಗ್ಗೆ ಇವತ್ತು ನೋಡೋಣ. ಮೊದಲನೇದಾಗಿ ವೆಜ್ ನಾನ್ ವೆಜ್ ಈ ಕಾನ್ಸೆಪ್ಟೇ ಇಲ್ಲ. ಯಾಕಂದರೆ ಈ ಜಗತ್ತಲ್ಲಿ ಎಲ್ಲ ನಾನ್ ವೆಜ್ಜೇ, ಜಗತ್ತಿನ ಎಲ್ಲ ವಸ್ತುವಿನಲ್ಲೂ ನಾನ್ ವೆಜ್ ಇದೆ, ನಾನ್ ವೆಜ್ನ ಅಂಶ ಇದೆ. ನೀವು ವೆಜ್ ಅಂದ್ಕೊಳ್ಳೋಣ, ಮಾಂಸಾಹಾರ ತಿನ್ನಲ್ಲ, ಆದರೆ ಟ್ಯಾಬ್ಲೆಟ್ ತಗೋತೀರ. ಆ ಟ್ಯಾಬ್ಲೆಟಲ್ಲೂ ಸಹ ಪ್ರಾಣಿಯ ಎಲುಬಿನ ಪುಡಿ ಇರ್ತದೆ, ಇದು ನಿಮಗೂ ಗೊತ್ತಿರಬಹುದು. ಇನ್ನು ಹಾಲು, ಅದರಲ್ಲೂ ಸಹ ಎಲುಬಿನ ಪುಡಿನ ಇಂಜೆಕ್ಟ್ ಮಾಡ್ತಾರಂತ ಈಗೀಗ ಹೇಳ್ತಾ ಇದ್ದಾರೆ. ಇಲ್ಲಿ ಪ್ರಶ್ನೆ ವೆಜ್ ನಾನ್ ವೆಜ್ದಲ್ಲ, ಸಾತ್ವಿಕ ಗುಣ, ರಜೋಗುಣ, ತಮೋಗುಣದ್ದು. ಹಾಗಾದರೆ ಏನು ನೋಡಬೇಕಂದ್ರೆ ಸಾತ್ವಿಕ ಸಂಘ, ರಾಜಸಿಕ ಸಂಘ, ತಾಮಸಿಕ ಸಂಘ. ಸಾತ್ವಿಕ ನಡತೆ, ರಾಜಸಿಕ ನಡತೆ, ತಾಮಸಿಕ ನಡತೆ. ಸಾತ್ವಿಕ ಗುಣಲಕ್ಷಣ, ರಾಜಸಿಕ ಗುಣಲಕ್ಷಣ, ತಾಮಸಿಕ ಗುಣಲಕ್ಷಣ. ಅದೇ ರೀತಿ ನಾವು ನೋಡಬೇಕಾಗಿದ್ದು ಸಾತ್ವಿಕ ದೇವರು, ರಾಜಸಿಕ ದೇವರು, ತಾಮಸಿಕ ದೇವರು. ಈ ಮೂರರಲ್ಲಿ ನನ್ನ ದೇವರು ಯಾರು, ನನ್ನ ಶಕ್ತಿ ಯಾವುದು, ನನ್ನ ಸಾಧನೆ ಏನು, ಇದೇ ತಿಳ್ಕೊಳ್ಬೇಕಾಗಿರೋದು. ವೆಜ್ ನಾನ್ ವೆಜ್ ಪ್ರಶ್ನೆ ಅಲ್ಲ, ನಾನು ಯಾವುದನ್ನು ಸಿದ್ಧಿ ಮಾಡ್ಕೋಬೇಕು ಅದು ಮುಖ್ಯ. ಇಲ್ಲಿ ನಾವು ಬರೀ ವಾದ ಮಾಡ್ಕೊಂಡೇ ಬರ್ತೀವಿ. ಈ ವೆಜ್ ತಿನ್ನೋರು ಹೇಳ್ತಾರೆ ನಾನ್ ವೆಜ್ ತಿನ್ನಬಾರ್ದು, ಪ್ರಾಣಿ ಹಿಂಸೆ ಆಗುತ್ತೆ, ಪ್ರಾಣಿನ ಕೊಲ್ಲಬಾರ್ದು, ಅದ್ರಲ್ಲಿ ಜೀವ ಇರುತ್ತೆ, ಈ ರೀತಿ ಹೇಳ್ತಾರೆ. ಅದೇ ನಾನ್ ವೆಜ್ ಅವರ ವಾದ, ವೆಜ್ ತಿನ್ನೋರು ಈ ತರಕಾರಿ ಆಗಲಿ ಈ ಹಣ್ಣಾಗಲಿ ಕಿತ್ಕೊಂಬರ್ತಾರಲ್ಲ, ಅವಕ್ಕೆ ಜೀವ ಇರಲ್ವಾ? ಯಾಕೆ ಸಸ್ಯಗಳಲ್ಲಿ ಜೀವ ಇರಲ್ವಾ? ಸಸ್ಯಗಳನ್ನು ಸಹ ಕೊಂದೇ ತಿನ್ನೋದಲ್ವಾ? ಅದು ಹಿಂಸೆನೇ ಅಲ್ವಾ? ಈ ರೀತಿಯೂ ವಾದ ಇರ್ತದೆ. ಹಾಗಾಗಿ ಈ ವಾದ ವಿವಾದನ ಪಕ್ಕಕ್ಕಿಟ್ಟು ರಿಯಾಲಿಟಿ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಹಾಗಾದರೆ ಸಾತ್ವಿಕ ಅಂದರೆ ಏನು? ನೀವು ಯಾವುದಕ್ಕೆ ನೋವು ಮಾಡದೆ ತಿಂತೀರಾ, ಕೊಲ್ಲದೆ ತಿಂತೀರಾ, ಅದು ಸಾತ್ವಿಕ. ತಾಮಸ ಅಂದರೆ ಏನು? ಯಾವುದನ್ನು ನೀವು ಕೊಂದು ತಿಂತೀರೋ ಅದು ತಾಮಸ. ಹಾಗಾದರೆ ನಾವು ಗಿಡದಿಂದ ಒಂದು ಹಣ್ಣು ತೆಗೆದಾಗ ಅದು ಸಾಯಲ್ವಾ? ಇಲ್ಲ. ಈಗ ನೋಡಿ, ಈಗ ನಿಮ್ಮ ಉಗುರು ಕಟ್ ಮಾಡಿದ್ರೆ ನಿಮ್ಗೆ ನೋವಾಗತ್ತಾ? ಆಗಲ್ಲ. ಅದೇ ಬೆರಳೆ ಕಟ್ ಮಾಡಿದ್ರೆ ನೋವಾಗತ್ತೆ. ನಿಮ್ಮ ತಲೆ ಕೂದಲು ಕಟ್ ಮಾಡಿದ್ರೆ ನಿಮಗೇನಾದ್ರು ನೋವಾಗುತ್ತಾ? ಇಲ್ಲ, ಏನು ವ್ಯತ್ಯಾಸ ಆಗಲ್ಲ. ಅದು ನಿಮ್ಮ ತಲೆ ಕಟ್ ಮಾಡಿದ್ರೆ ಪ್ರಾಣ ಹೋಗುತ್ತೆ. ನೀವು ಮಾವಿನ ಮರದಿಂದ ಒಂದು ಮಾವಿನ ಹಣ್ಣು ತೆಗೆದ್ರೆ ಇನ್ನೊಂದು ಮಾವಿನ ಹಣ್ಣು ಬರ್ತದೆ, ಅಲ್ಲಿ ಜೀವ ಉತ್ಪತ್ತಿ ಆಗುತ್ತೆ. ಅದೇ ನೀವು ಒಂದು ಪ್ರಾಣಿನ ಕೊಂದಾಗ ಅದರಿಂದ ಇನ್ನೊಂದು ಜೀವಿ, ಇನ್ನೊಂದು ಪ್ರಾಣಿ ಉತ್ಪತ್ತಿ ಆಗಲ್ಲ, ಅದು ತಾಮಸ. ಇನ್ನು ರಾಜಸ ಅದ್ಯಾವುದು? ನೀವು ಹುಳಿ ಖಾರ ಹಾಕೊಂಡು ತಿಂತೀರಲ್ಲ, ಅದು ರಾಜಸಿಕ. ಅದೇ ರೀತಿ ವ್ಯಕ್ತಿಗಳಲ್ಲೂ ಸಹ ಸಾತ್ವಿಕ ವ್ಯಕ್ತಿ, ರಾಜಸಿಕ ವ್ಯಕ್ತಿ, ತಾಮಸಿಕ ವ್ಯಕ್ತಿ ಈ ರೀತಿ ಇರ್ತಾರೆ. ಯಾರು ಈ ಸಾತ್ವಿಕ ವ್ಯಕ್ತಿ? ಸಾತ್ವಿಕ ಗುಣದವರು ತುಂಬ ಒಳ್ಳೆಯವರು. ಯಾವ ರೀತಿ ಅಂದರೆ, ಯಾರಾದರೂ ಅವರಿಗೆ ತೊಂದರೆ ಮಾಡಿದ್ರೆ, ಉಪದ್ರವ ಮಾಡಿದ್ರೆ, ಕಿರಿಕಿರಿ ಮಾಡಿದ್ರೆ ಅವರು ಮಾತಾಡಲ್ಲ. ನಿನಗೆ ದೇವರು ನೋಡ್ಕೊಳ್ತಾನೆ ಬಿಡು, ಅಂತಾರೆ. ಅಂದರೆ ಜಗಳಕ್ಕೆ ಹೋಗಲ್ಲ. ಇವರು ಸಾತ್ವಿಕ ವ್ಯಕ್ತಿ. ಇನ್ನು ರಾಜಸಿಕ ವ್ಯಕ್ತಿ ಯಾವ ರೀತಿ ಅಂದರೆ, ಇವರು ಯಾರಿಗೂ ಕಿರಿಕಿರಿ ಮಾಡಲ್ಲ, ತೊಂದರೆ ಮಾಡಲ್ಲ. ಆದರೆ ಇವರಿಗೆ ಯಾರಾದರೂ ತೊಂದರೆ ಕೊಟ್ಟರೆ, ಇವರು ಇಷ್ಟಪಡುವವರಿಗೆ ಯಾರಾದರೂ ತೊಂದರೆ ಕೊಟ್ಟರೆ ಇವರು ಬಿಡಲ್ಲ. ಇವರು ಎರಡನೇ ಕ್ಯಾಟಗರಿ. ಇನ್ನು ಮೂರನೆಯವರು ತಾಮಸಿಕ. ಇವರು ಯಾರಂದರೆ ಅವರಾಗೆ ಹೋಗ್ಬಿಟ್ಟು ಉಪದ್ರವ ಕೊಡ್ತಾರೆ, ಕಿರಿಕಿರಿ ಮಾಡ್ತಾ ಇರ್ತಾರೆ, ಕಾಲು ಕೆದರ್ಕೊಂಡು ಜಗಳಕ್ಕೆ ಹೋಗ್ತಾರೆ. ಇವರು ತಾಮಸ ಸ್ವಭಾವದವರು. ಹಾಗಾದರೆ ಮಾಂಸ ತಿನ್ನುವವರು ಜಗಳ ಮಾಡ್ತಾರಾ? ಆ ರೀತಿ ಅಲ್ಲ ಇದು. ಹಾಗಾದರೆ ಸಾತ್ವಿಕ ಆಹಾರ ತಿನ್ನೋರು ಜಗಳನೇ ಮಾಡಲ್ವಾ? ಅದು ಗುಣಲಕ್ಷಣಗಳ ಮೇಲೆ ಹೋಗ್ತದೆ. ಹಾಗಾದರೆ ಸಾತ್ವಿಕ ದೇವರು ಯಾರು, ಸಾತ್ವಿಕ ರಾಜಸಿಕ ದೇವರು ಯಾರು, ತಾಮಸಿಕ ದೇವರು ಯಾರು, ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಆವಾಗ ನಿಮಗೊಂದು ಕ್ಲಾರಿಟಿ ಸಿಗುತ್ತೆ, ಸ್ಪಷ್ಟತೆ ಸಿಗ್ತದೆ. ಈಗ ನೀವು ಕೋಳಿ ತಿಂತೀರಾ, ಚಿಕನ್ ತಿಂತೀರಾ, ಮಟನ್ ತಿಂತೀರಾ, ಮತ್ತು ಲಲಿತಾ ಸಹಸ್ರನಾಮ ಪಠನೆ ಮಾಡ್ತೀನಿ ಅಂದರೆ ಆಗಲ್ಲ. ಅದು ಸಾತ್ವಿಕ ದೇವರು. ನಿಮ್ಮ ಗುಣಲಕ್ಷಣ ಏನು? ತಾಮಸ ಇದೆ. ಅದೇ ನಾನು ಕೋಳಿ ತಿಂತೀನಿ, ಚಿಕನ್ ಮಟನ್ ತಿಂತೀನಿ ಅಂದ್ಕೊಳ್ಳೋಣ, ನಾನು ದೇವಿಗೂ ಕೋಳಿ ಬಲಿ ಕೊಡ್ತೀನಿ ಅಂದರೆ ಆವಾಗ ನಡೀತದಾ? ಹಾಂ, ಆ ದೇವಿ ಆರಾಧನೆ ನಾನು ಮಾಡಬಹುದು, ಮ್ಯಾಚ್ ಆಗುತ್ತೆ, ಬೇಗ ಕನೆಕ್ಟ್ ಆಗುತ್ತೆ. ನಮ್ಮ ಗುಣಲಕ್ಷಣ ಯಾವ ರೀತಿ ಇದೆಯೋ ಅದೇ ರೀತಿ ದೇವಿನ ನಾವು ಆಯ್ಕೆ ಮಾಡಿಕೊಂಡಾಗ ನಾವು ಬೇಗ ಕನೆಕ್ಟ್ ಆಗ್ತೀವಿ. ನಿಮ್ಮ ಗುಣಲಕ್ಷಣ ಏನು ನೀವು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಪ್ರಶ್ನೆ ವೆಜ್ಜು ನಾನ್ ವೆಜ್ಜದ್ದು ಅಲ್ಲ. ಅಥವಾ ನೀವು ಒಂದು ದಿವಸ ಹನುಮಾನ್ ಚಾಲೀಸ ಓದ್ತೀರಾ, ಒಂದು ದಿವಸ ಲಲಿತಾ ಸಹಸ್ರನಾಮ ಪಠನೆ ಮಾಡ್ತೀರಾ, ಒಂದು ದಿವಸ ವಿಷ್ಣು ಸಹಸ್ರನಾಮ ಪಠನೆ ಮಾಡ್ತೀರಾ, ಆ ರೀತಿಯೂ ಏನೂ ಆಗಲ್ಲ. ನಿಮ್ಮ ಶಕ್ತಿ ಯಾವುದು, ನಿಮ್ಮ ಗುಣ ಯಾವುದು, ನೀವು ಯಾವ ದೇವಿಗೆ ಆರಾಧನೆ ಮಾಡಬೇಕು ಅದನ್ನು ನೀವು ತಿಳ್ಕೊಳ್ಬೇಕು. ನಿಮ್ಮ ಶಕ್ತಿ ಯಾವುದು, ಅದಕ್ಕೆ ಬೇಕಾದಂತಹ ಮಂತ್ರವನ್ನು, ಯಂತ್ರವನ್ನು, ತಂತ್ರವನ್ನು ನೀವು ಅದನ್ನು ಅನುಷ್ಠಾನ ಮಾಡಿದಾಗ ಆ ಶಕ್ತಿ ನಿಮ್ಮ ಜೊತೆ ಮಾತಾಡಲಿಕ್ಕೆ ಶುರು ಮಾಡ್ತದೆ. ಆ ಮೂಲಕ ಆ ಶಕ್ತಿಯನ್ನು ಓಲೈಸಿಕೊಳ್ಬೋದು, ಅದ್ರ ಜೊತೆ ಮಾತಾಡ್ಬೋದು. ಯಾವ ರೀತಿ ಅದು ಮಾತಾಡುತ್ತೆ ಅದನ್ನು ಮುಂದೆ ಹೇಳ್ತೀನಿ. ಈಗ ದೈವಗಳನ್ನು ಬೇರೆ ರೀತಿ ಪೂಜೆ, ಸಾತ್ವಿಕವಾಗಿ ಪೂಜೆ ಮಾಡುವವರು ಇದ್ದಾರೆ, ಅದು ಬೇರೆ ಪ್ರಶ್ನೆ. ಭದ್ರಕಾಳಿ, ಚಂಡಿ, ಚಾಮುಂಡಿ ಅಥವಾ ಇನ್ನು ಬೇರೆ ಬೇರೆ ದೇವರುಗಳು, ರಕ್ತ ಕೇಳುವಂತಹ ದೇವರುಗಳು, ಅವು ಎಲ್ಲ ತಾಮಸಿಕ ವರ್ಗಕ್ಕೆ ಸೇರ್ತದೆ. ನೀವು ನಾನ್ ವೆಜ್ ತಿಂತೀರಾ ಅಂದರೆ ಈ ದೇವಿಯ ಸಾಧನೆ ಮಾಡ್ಬೋದು, ಬೇಗ ಕನೆಕ್ಟ್ ಆಗ್ತೀರಾ. ಅದೇ ನೀವು ಸಾತ್ವಿಕ ದೇವರನ್ನ ಆರಾಧನೆ ಮಾಡಬೇಕು ಅಂದರೆ ನೀವು ನಾನ್ ವೆಜ್ ಬಿಡಬೇಕಾಗ್ತದೆ. ಇದು ಕಾನ್ಸೆಪ್ಟು. ಯಾಕಂದರೆ ಆ ದೇವಿಗೆ ಆ ಥರದ ಮಂತ್ರಗಳಿರ್ತದೆ. ಇನ್ನು ಯಾವ ರೀತಿ ಮಂತ್ರಗಳಿರ್ತದೆ ಅದ್ರ ಬಗ್ಗೆ ನೋಡೋಣ. ಈ ಸಾತ್ವಿಕ, ರಾಜಸಿಕ, ತಾಮಸಿಕದಲ್ಲಿ ಬೇಗ ಒಲಿಯುವಂಥದ್ದು ತಾಮಸಿಕ, ಆದರೆ ಅಷ್ಟೇ ಬೇಗ ರಿಟರ್ನು ಪೆಟ್ಟು ಕೊಡುತ್ತೆ. ಯಾಕೆ ಅನ್ನೋದನ್ನು ನೋಡೋಣ. ಈ ಸಾತ್ವಿಕದವನಿಗೆ ನೋಡಿ, ಅವನು ಬೇಗ ಜನರಿಗೆ ಕನೆಕ್ಟ್ ಆಗಲ್ಲ.
ಅವನ ಪಾಡಿಗೆ ಅವನಿರ್ತಾನೆ. ಕೆಲವೊಬ್ಬರು ಮಾತ್ರ ಫ್ರೆಂಡ್ಸ್ ಇರ್ತಾರೆ. ಅವನಿಗೆ ಯಾರು ಫ್ರೆಂಡ್ಶಿಪ್ ಆದರೂ ಇಷ್ಟ ಆಯಿತು ಅಂದರೆ ಅವನು ಯಾವತ್ತೂ ಅವನಿಗೆ ಬಿಟ್ಕೊಡಲ್ಲ. ಈ ರಾಜಸಿಕ ಅವನು ಏನು ಟೆನ್ಷನ್ ಕೊಡಲ್ಲ, ಕಿರಿಕಿರಿ ಮಾಡಲ್ಲ. ಬಟ್ ಅವನಿಗೆ ಉಪದ್ರವ ಕೊಟ್ಟರೆ ಅವನು ಉಪದ್ರವ ಕೊಡ್ತಾನೆ. ಆ ರೀತಿ ಈ ದೇವರು. ಅದೇ ತಾಮಸಿಕ ವ್ಯಕ್ತಿ ಬೇಗ ನಿಮ್ಮ ಜೊತೆ ಫ್ರೆಂಡ್ಶಿಪ್ ಮಾಡ್ಕೋತಾನೆ. ಅವನಿಗೆ ಏನಾದರೂ ಕೊಟ್ಟು ನೋಡಿ, ಅವನು ನಿಮ್ಮ ಹಿಂದೆ ಬರ್ತಾನೆ. ಅದೇ ರೀತಿ ಅವನಿಗೆ ನಿಮ್ಗಿಂತ ಜಾಸ್ತಿ ಯಾರಾದರೂ ಬೇರೆಯವರು ಕೊಟ್ಟರೆ ಅವನು ನಿಮ್ಮನ್ನು ಬಿಟ್ಟು ಬೇರೆ ಕಡೆ ಹೋಗ್ಬಿಡ್ತಾನೆ. ಬೇಕಾದರೆ ಅವನಿಂದ ನಿಮಗೆ ತೊಂದರೆನೂ ಆಗ್ಬೋದು. ಇದೇ ರೀತಿ ಈ ತಾಮಸ ಶಕ್ತಿ ಕೂಡ. ತಾಮಸ ಶಕ್ತಿಗಳು ನಾವು ಕೇಳಿದ್ದನ್ನು ಬೇಗ ಕೊಡುತ್ತೆ ನಮಗೆ. ಆದರೆ ಮಾಡೋದ್ರಲ್ಲಿ ಏನಾದರೂ ಎಡವಟ್ಟು ಆಯಿತು ಅಂದರೆ ನಮಗೆ ಉಲ್ಟಾ ಹೊಡಿತದೆ. ಹಾಗಾಗಿ ತಾಮಸ ಮಾಡಬೇಕು ಅಂದರೆ, ತಾಮಸ ಶಕ್ತಿಯ ಆರಾಧನೆ ಮಾಡಬೇಕು ಅಂದರೆ ಸ್ವಲ್ಪ ವಿಚಾರ ಮಾಡಿ ನೋಡಬೇಕು, ಇದು ನನಗೆ ಬೇಕಾ? ಯಾಕಂದರೆ ಶಕ್ತಿ ಬಗ್ಗೆ ನಮ್ಗೆ ಸರಿಯಾಗಿ ಅರ್ಥ ಆಗಿಲ್ಲ, ಗೊತ್ತಿಲ್ಲ ಅಂದರೆ ಅದರಿಂದ ಸಮಸ್ಯೆಗಳೇ ಜಾಸ್ತಿ ಆಗಿಬಿಡ್ತವೆ. ಸುಮಾರು ಜನರಿಗೆ ಸಮಸ್ಯೆಗಳು ಆಗಿದೆ. ಹಾಗಾಗಿ ಸಾತ್ವಿಕ ರಾಜಸಿಕ ಮಾಡ್ಬೋದು. ಸಾತ್ವಿಕ ಏನು ಗೊತ್ತಾ, ಬೇಗ ಒಲಿಯಲ್ಲ, ನಿಧಾನ ಆಗುತ್ತೆ, ಆದರೆ ಕೈ ಹಿಡಿತದೆ. ಈ ರಾಜಸಿಕ ಪರವಾಗಿಲ್ಲ, ಬೇಗ ಒಲಿತದೆ. ಹಾಗಾಗಿ ತಾಮಸ ಶಕ್ತಿಗಳಿಂದ, ತಾಮಸ ವ್ಯಕ್ತಿಗಳಿಂದ ನೀವು ಸ್ವಲ್ಪ ದೂರನೇ ಇರಬೇಕು. ಯಾಕಂದರೆ ನಾವು ಯಾವ ಶಕ್ತಿನ ಆರಾಧನೆ ಮಾಡಲಿಕ್ಕೆ ಹೊರಡ್ತೀವೋ ಆ ರೀತಿಯ ಗುಣಲಕ್ಷಣಗಳು ನಮ್ಮಲ್ಲಿ ಬರಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತದೆ. ಅಂತಹ ವ್ಯಕ್ತಿಗಳು, ಅಂತಹ ಸಂಘ, ಅಂತಹ ಜನರೇ ನಿಮ್ಗೆ ಸಿಗ್ತಾರೆ. ಆದ್ದರಿಂದ ನೀವು ನಿಮ್ಮ ಶಕ್ತಿ ಯಾವುದು ಅನ್ನೋದನ್ನು ಮೊದಲು ತಿಳ್ಕೋಬೇಕು. ಆ ನಂತರ ನೀವು ಆ ಶಕ್ತಿಯನ್ನು ಅದಕ್ಕೆ ಬೇಕಾದಂತಹ ಯಂತ್ರ ಮಂತ್ರದ ಮೂಲಕ ಅದನ್ನು ಸಿದ್ಧಿ ಮಾಡ್ಕೋಬೇಕು. ಆವಾಗ ಆ ಶಕ್ತಿ ನಿಮಗೆ ಸಿದ್ಧಿ ಆಗುತ್ತೆ. ಹೇಗೆ ಸಿದ್ಧಿ ಆಗುತ್ತೆ? ಆ ಶಕ್ತಿ ಮಂತ್ರದ ಮೂಲಕ ಸಿದ್ಧಿ ಆಗ್ತದೆ. ಯಾವುದೇ ಶಕ್ತಿನ ಸಿದ್ಧಿ ಮಾಡ್ಕೋಬೇಕು ಅಂದರೆ ಮಂತ್ರದ ಮೂಲಕನೇ ಸಿದ್ಧಿ ಮಾಡ್ಕೋಬೇಕು. ನಾನೀಗ ದುರ್ಗಾ ಮಾತೆಯನ್ನು ಸಿದ್ಧಿ ಮಾಡ್ಕೊಂಡಿದ್ದೀನಾ? ಇಲ್ಲ, ದುರ್ಗಾ ಮಾತೆಯ ಮಂತ್ರವನ್ನು ಸಿದ್ಧಿಸ್ಕೊಂಡಿದ್ದೀನಿ. ನಾನು ಚಾಮುಂಡಿ ದೇವಿಯನ್ನು ಸಿದ್ಧಿಸ್ಕೊಂಡಿದ್ದೀನಾ? ಇಲ್ಲ, ಚಾಮುಂಡಿ ದೇವಿಯ ಮಂತ್ರವನ್ನು ಸಿದ್ಧಿಸ್ಕೊಂಡಿದ್ದೀನಿ. ನಾನು ಲಲಿತಾದೇವಿ ಶ್ರೀವಿದ್ಯೆಯನ್ನು ಸಿದ್ಧಿಸ್ಕೊಂಡಿದ್ದೀನಾ? ಇಲ್ಲ, ಶ್ರೀವಿದ್ಯೆಯ ಆ ಮಂತ್ರ ಏನಿದೆ ಅದನ್ನು ಸಿದ್ಧಿಸ್ಕೊಂಡಿದ್ದೀನಿ. ನಾನು ಮಹಾಕಾಳಿಯನ್ನು ಸಿದ್ಧಿ ಮಾಡಿದ್ದೇನಾ? ಇಲ್ಲ, ಮಹಾಕಾಳಿಯ ಮಂತ್ರವನ್ನು ಸಿದ್ಧಿ ಮಾಡಿದ್ದೇನೆ. ಯಾವುದೇ ಶಕ್ತಿಯನ್ನು ಆ ಶಕ್ತಿಯ ಮಂತ್ರದ ಮೂಲಕ, ಆ ದೇವಿಯನ್ನು ಮಂತ್ರದ ಮೂಲಕ ಸಿದ್ಧಿ ಮಾಡಬೇಕು. ಎಷ್ಟು ಲಕ್ಷ ಸಲ ನೀವು ಜಪ ಮಾಡ್ತೀರಾ, ಎಷ್ಟು ಬೇಗ ಮಾಡ್ತೀರಾ, ಅಷ್ಟು ಬೇಗ ಅದು ಒಲಿತದೆ. ಯಾವ ರೀತಿ ಆ ಶಕ್ತಿನ ನಿಮ್ಮೊಳಗೆ ತಗೋಬೇಕು, ಆ ಶಕ್ತಿ ಜೊತೆ ಯಾವ ರೀತಿ ಮಾತಾಡಬೇಕು, ನಿಮ್ಮೆಲ್ಲ ಇಷ್ಟಾರ್ಥಗಳು ಯಾವಾಗ ಪೂರ್ತಿ ಆಗ್ತದೆ, ಇಚ್ಛೆಗಳು ಯಾವಾಗ ನೆರವೇರ್ತದೆ, ಯಾವಾಗಂದರೆ ಆ ಅನುಷ್ಠಾನ ಪೂರ್ತಿ ಆಗಬೇಕು. ನಾನು ನಾಳೆನೇ ಶಕ್ತಿ ಸಿದ್ಧಿ ಮಾಡ್ಕೊಬಿಡ್ತೀನಿ, ನಾಳೆನೇ ಲಕ್ಷಗಟ್ಟಲೆ ದುಡ್ಡು ದುಡ್ದು ಬಿಡ್ತೀನಿ ಅಂದರೆ ಆಗಲ್ಲ.
ಇಂಥ ಭ್ರಮೆಯಿಂದ ಹೊರಬರಬೇಕು. ಇದಕ್ಕೆ ಸಮಯ ಹಿಡಿತದೆ. ಯಾವ ರೀತಿ ದೇವಿಯನ್ನು ಆಯ್ಕೆ ಮಾಡ್ಕೋಬೇಕು, ಯಾವ ರೀತಿ ಮಂತ್ರನ ಜಪಿಸಬೇಕು, ಯಾವ ರೀತಿ ಮಾಲೆನ ಶುದ್ಧೀಕರಣ ಮಾಡ್ಕೋಬೇಕು, ಯಾವ ರೀತಿ ಹವನ ಮಾಡಬೇಕು, ಯಾವ ರೀತಿ ದೇವಿ ಶಕ್ತಿನ ಜಾಗೃತಿ ಮಾಡ್ಕೋಬೇಕು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಆದರೆ ಆ ವಿಡಿಯೋಗಳು ಪೇಡ್ ಆಗಿರ್ತದೆ. ನಿಜವಾಗ್ಲೂ ತನ್ನೊಳಗಿನ ಶಕ್ತಿಯನ್ನು, ದೇವಿ ಶಕ್ತಿಯನ್ನು ಆ್ಯಕ್ಟಿವೇಟ್ ಮಾಡ್ಕೋಬೇಕು, ಜಾಗೃತೆ ಮಾಡ್ಕೋಬೇಕು, ಆ ಮೂಲಕ ಜೀವನದಲ್ಲಿ ಸಕ್ಸಸ್ ಪಡಿಬೇಕು ಅನ್ನೋರು ಮಾತ್ರ ಆ ವಿಡಿಯೋನ ಪಡಿಬಹುದು. ಏನು ಗೊತ್ತಾ, ನಮ್ಮ ದೇವಿ ಯಾವುದು, ನಮ್ಮ ದೇವರು ಯಾವುದು ಅನ್ನೋದು ನಮಗೆ ಸ್ಪಷ್ಟವಾಗಿ ಗೊತ್ತಿರಬೇಕು. ಯಾರೋ ಭದ್ರಕಾಳಿನ ಸಿದ್ಧಿಸ್ಕೊಂಡಿದ್ದಾರೆ, ಅವರು ಸಾಕಷ್ಟು ದುಡ್ಡು ಮಾಡಿದ್ದಾರೆ, ಅವರಲ್ಲಿ ಒಂದು ಶಕ್ತಿ ಇದೆ, ಅವರು ಹೇಳಿದ್ದ ಆಗತ್ತೆ ಅಂತ ನೀವು ಭದ್ರಕಾಳಿನ ಸಿದ್ಧಿ ಮಾಡ್ಕೊಳ್ಳಿಕ್ಕೆ ಹೋದರೆ ಹುಚ್ಚರಾಗ್ಬಿಡ್ತೀರಾ. ಹಾಗಾಗಿ ನಿಮ್ಮ ದೇವರು ಯಾವುದು, ನಿಮ್ಮ ಶಕ್ತಿ ಯಾವುದು, ಅದು ನಿಮ್ಗೆ ಗೊತ್ತಿರಬೇಕು. ಗೊತ್ತಿಲ್ಲದೆ ಇರುವಂತಹ ದೇವಿನ ಸಾಧನೆ ಮಾಡಲಿಕ್ಕೆ, ಸಿದ್ಧಿ ಮಾಡ್ಕೊಳ್ಳಿಕ್ಕೆ ಹೋಗಬಾರ್ದು. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಸಾತ್ವಿಕ ಶಕ್ತಿ ಇದ್ದರೆ, ನೀವು ಸಾತ್ವಿಕರು ಆಗಿದ್ದರೆ ಆ ಶಕ್ತಿಗೆ ನೀವು ಕನೆಕ್ಟ್ ಆಗಿರಬೇಕು. ಏನು ಗೊತ್ತಾ, ಯಾವುದೇ ಶಕ್ತಿ ಮಾತಾಡಲ್ಲ, ಎಲ್ಲ ನಮ್ಮ ಮೈಂಡ್ ಮಾತಾಡ್ತದೆ, ಆ ಶಕ್ತಿಯ ಮೂಲಕ ಮಾತಾಡ್ತದೆ. ಅಂದರೆ ನೀವು ದೇವಿ ಸಾಧನೆಗಿಳಿದಾಗ ತುಂಬ ಅದ್ಭುತಗಳು, ಪವಾಡಗಳು ಆಗ್ತದೆ. ನಿಮಗೆ ದೇವಿಯ ಗೆಜ್ಜೆ ಸೌಂಡ್ ಕೇಳಿಸ್ಬೋದು, ಆ ತಾಯಿಯ ಸ್ಮೆಲ್ ಬರ್ಬೋದು, ಆ ದೇವಿಯ ಸೀರೆ ನಿಮ್ಮ ಮುಖಕ್ಕೆ ತಾಗ್ದಂಗೆ ಆಗ್ಬೋದು. ಇನ್ನು ಕೆಲವು ಸಿಂಬಾಲಿಕ್ ರೂಪದಲ್ಲಿ ನಮಗೆ ಉತ್ತರ ಸಿಗ್ತದೆ. ಯಾವ ರೀತಿ ಶಕ್ತಿನ ಸಿದ್ಧಿ ಮಾಡ್ಕೊಳ್ಬೇಕಾದ್ರೆ ನಿಮಗೆ ಮೂರು ವಿಧಾನದಲ್ಲಿ ಅದು ಗೊತ್ತಾಗ್ತದೆ. ಒಂದು ನಿಮಗೆ ಸಿಂಬಾಲಿಕ್ ರೂಪದಲ್ಲಿ, ಚಿತ್ರದ ರೂಪದಲ್ಲಿ ಬರ್ಬೋದು, ಸ್ಮೆಲ್ಲಲ್ಲಿ ಗೊತ್ತಾಗ್ಬೋದು, ಅಥವಾ ಕಿವಿಯಲ್ಲಿ ಮಾತಾಡಿದ ಹಾಗೆ ಅನುಭವ ಆಗ್ಬೋದು. ಏನು ಗೊತ್ತಾ, ನಿಮ್ಮ ಗುಣ ಯಾವುದಿದೆ ಅದಕ್ಕೆ ತಕ್ಕಂತಹ ದೇವಿಯನ್ನೇ ಆರಾಧನೆ ಮಾಡಿ. ನೀವು ಕೋಳಿ ಕೊಯ್ತೀರಾ, ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಬೇಕಾ? ಎರಡೂ ಆಗಲ್ಲ. ಒಂದು ಕೋಳಿ ಕೊಯ್ಯೋದನ್ನಾದರೂ ಬಿಡಬೇಕು, ಇಲ್ಲ ಲಲಿತಾ ಸಹಸ್ರನಾಮನಾದರೂ ಬಿಡಬೇಕು. ಎರಡು ಒಂದಕ್ಕೊಂದು ಮ್ಯಾಚ್ ಆಗಲ್ಲ. ನಿಮ್ಮ ಶಕ್ತಿ ಯಾವುದು? ನೀವು ಸಾಧನೆ ಮಾಡ್ತಾ ಹೋದಾಗೆ ನಿಮಗೆ ಸ್ಮೆಲ್ಲಲ್ಲೂ ಗೊತ್ತಾಗುತ್ತೆ. ಅಂದರೆ ಬ್ಯಾಡ್ ಸ್ಮೆಲ್ ಬರ್ತಾ ಇದೆಯಾ ಅಥವಾ ಯಾವ ವ್ಯಕ್ತಿ ಹತ್ರ ನೆಗೆಟಿವ್ ಎನರ್ಜಿ ಎಲ್ಲಿದೆ ಅದು ಗೊತ್ತಾಗ್ತದೆ. ಅಥವಾ ನಿಮಗೆ ಸಿಂಬಾಲಿಕ್ ರೂಪದಲ್ಲಿ, ಕನಸಿನ ರೂಪದಲ್ಲಿ, ಅಥವಾ ಧ್ಯಾನ ಕೂತಾಗ ಅನುಭವದ ರೂಪದಲ್ಲಿ, ಚಿತ್ರಣದ ರೂಪದಲ್ಲಿ, ಸಿಂಬಾಲಿಕ್ ರೂಪದಲ್ಲಿ ಬರಬಹುದು. ಅದಕ್ಕೆ ಉತ್ತರ ಸಿಗ್ಬೋದು. ಸಿದ್ಧಿ ಮಾಡಬೇಕಾದ್ರೆ ಕೆಲವೊಂದು ನಿಯಮಗಳಿದೆ, ರೂಲ್ಸ್ ಇದೆ. ಅದು ಸಿದ್ಧಿ ಮಾಡಬೇಕಾದ್ರೆ ಮಾತ್ರ ಇದೆ, ಆಮೇಲಿಲ್ಲ. ಒಂದು 21 ದಿವಸದಲ್ಲಿ ಅಥವಾ 48 ದಿವಸದಲ್ಲಿ ನೀವು ಈ ಮಂತ್ರನ ಇಷ್ಟು ಸಲ ಹೇಳಿ ಸಿದ್ಧಿ ಮಾಡ್ಕೋತೀರಿ ಅಂದಾಗ ಅದನ್ನು ಮಾಡಬೇಕು. ಅದು ಯಾವ ರೀತಿ ಅನ್ನೋದನ್ನು ಮುಂದೆ ನೋಡೋಣ. ಆಮೇಲೆ ವಸ್ತ್ರ ಹಾಕ್ಕೊಂಡೆ ಓಡಾಡಬೇಕಾ? ಆ ರೀತಿ ಏನಿಲ್ಲ. ವಸ್ತ್ರ ಇಂಪಾರ್ಟೆಂಟ್ ಅಲ್ಲ, ಜ್ಞಾನ ಇಂಪಾರ್ಟೆಂಟ್. ನಿಮ್ಮ ದೇವರು ಯಾರು? ಸಾತ್ವಿಕ ದೇವರ, ರಾಜಸಿಕ ದೇವರ, ತಾಮಸಿಕ ದೇವರು? ಮೊದಲು ನಿಮ್ಮ ದೇವರನ್ನ ಆಯ್ಕೆ ಮಾಡ್ಕೊಳ್ಳಿ.